ಎಲ್ರಿಗೂ ನಮಸ್ಕಾರ. ಇದು ಡಾಕ್ಟರ್ ಬಸಂತ್ ಅಂತ, RL Jalappa ಹಾಸ್ಪಿಟ್ಲಿಂದ ಡಾಕ್ಟರ್ ಮಾತಾಡ್ತಿರೋದು. ಇಲ್ಲಿ ಮುಳಬಾಗಿಲು ಹತ್ರ ತಾತಿಪಾಳ್ಯ ಶ್ರೀರಾಮ ಬಳಗದವರು ಉಚಿತ ಆರೋಗ್ಯ ತಪಾಸಣೆ ಯೋಜನೆ ಮಾಡಿದ್ದಾರೆ. ಇದು ನಾವು RL Jalappa ಹಾಸ್ಪಿಟ್ಲಿಂದ ಉಚಿತವಾಗಿ ಇಲ್ಲಿ ಬಂದು ಎಲ್ಲರ ಪೇಷಂಟ್ಸ್ನ ಟ್ರೀಟ್ಮೆಂಟ್ ಕೊಟ್ಟು, ಏನೇನು ಬಡವರು ಯಾರಿದ್ದಾರೆ ಎಲ್ಲರಿಗೂ ಉಚಿತವಾಗಿ ಮೆಡಿಸಿನ್ಸ್ ನೋಡಿ ಎಲ್ಲ ವಿವಿಧವಾದ ಸೌಲಭ್ಯಗಳನ್ನು ಅರೇಂಜ್ ಮಾಡಿದ್ದಾರೆ ಇಲ್ಲಿ. ಎಲ್ಲ ಇದು ಮೆಡಿಸಿನ್ ಡಾಕ್ಟರ್, ಸರ್ಜರಿ ಡಾಕ್ಟರ್, ಚರ್ಮ ಡಾಕ್ಟರ್ ಎಲ್ಲರೂ ಬಂದು, OBG doctor, ಮಕ್ಕಳು ಡಾಕ್ಟರ್ ಎಲ್ಲರೂ ಇದ್ದಾರೆ ಇಲ್ಲಿ. ಎಲ್ಲ ಅರೇಂಜ್ ಮಾಡಿ, ಇಲ್ಲೇನೋ ಏನೋ ದೊಡ್ಡ ತೊಂದರೆ ಇದ್ದರೆ RL Jalappa ಹಾಸ್ಪಿಟಲಲ್ಲಿ ಕರ್ಕೊಂಡೋಗಿ ಎಲ್ರಿಗೂ ಉಚಿತ ತಪಾಸಣೆ, ಉಚಿತ ಟ್ರೀಟ್ಮೆಂಟ್ ಕೊಟ್ಟು ನಾವು ಅವ್ರಿಗೆ ಟ್ರೀಟ್ಮೆಂಟ್ ಕೊಡ್ತೀವಿ.
ತಾತ್ಪಾಳ್ಯ ಶ್ರೀರಾಮ ಯುವಕರ ಬಳಗ ಹಾಗೂ ಜ್ಞಾನಭಾರತಿ ಟ್ರಸ್ಟ್ ವತಿಯಿಂದ ಉಚಿತ ಆರೋಗ್ಯ ತಪಾಸಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ RL Jalappa ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಅವರ
ಮೊದಲಿಗೆ ಇಲ್ಲಿ ಬಂದಿರೋಂಥ ಎಲ್ಲ ವೈದ್ಯರಿಗೂ ಹಾಗೂ ಸಿಬ್ಬಂದಿ ವರ್ಗಕ್ಕೂ ತಾಟ್ಪಾಳ್ಯ ಶ್ರೀರಾಮ ಬಳಗದಿಂದ ವಂದನೆ ಹಾಗೂ ಸ್ವಾಗತ. ಏನಿ ದಿನ ಗ್ರಾಮಭಾರತಿ ಟ್ರಸ್ಟ್ ವತಿಯಿಂದ ಹಮ್ಮಿಕೊಂಡಂಥ ಈ ಉಚಿತ ಆರೋಗ್ಯ ಶಿಬಿರ ನಿಜವಾಗ್ಲೂ ತುಂಬ ಸಂತೋಷ ಪಡುವಂಥ ವಿಷಯ ಇದು. ಮೊಟ್ಟ ಮೊದಲ ಬಾರಿಗೆ ನಮ್ಮ ವಾರ್ಡ್ ನಂಬರ್ 1 ತಾಟ್ಪಾಳ್ಯದಲ್ಲಿ ಈ ಆರೋಗ್ಯ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಇನ್ನೊಂದೇನಪ್ಪ ಅಂದರೆ, ಇಲ್ಲಿ ಎಲ್ಲರೂ ಅವ್ರಿಗೆ ಅವರು ನಾವು ಮಾಡೋಣ ನಾವು ಮಾಡೋಣ ಅಂದ್ಕೊಂಡೇ ಇದ್ಬಿಟ್ಟಿದ್ವಿ. ಎಲ್ಲರೂ ಮಾಡಬೇಕು ಅಂತ, ಅದರಲ್ಲಿ ನಾನು ಒಬ್ಬ. ಈಗ ನಮ್ಮ ಮಾಜಿ ಪುರಸಭೆ ಸದಸ್ಯರಾದಂಥ ನಮ್ಮ ಶ್ರೀಲಕ್ಷ್ಮಿ ಅವರು ಇದ್ದಾರೆ. ಎಲ್ಲರೂ ಅಂದ್ಕೊಂಡಿದ್ದಿದ್ದೆ ಅದು ಇದು ಮಾಡೋಣ ಅದು ಮಾಡೋಣ, ಯಾವುದು ಮಾಡೋಕ್ಕಾಗಲಿಲ್ಲ. ಆದರೆ ಒಂದು ಹೆಜ್ಜೆ ಮುಂದೆ ಹೋಗಿ ನಮ್ಮ ಸುರೇಶ್ ಆದಂಥ ಯುವ ಮುಖಂಡ ಆದಂಥ ನಮ್ಮ ಸುರೇಶು ಹಾಗೂ ನಮ್ಮ ಮುರಳಿ, ಕೆಲವರು ಅವ್ರ ಗೆಳೆಯರೆಲ್ಲ ಸೇರಿಕೊಂಡು ನಮ್ಮ ಮೂರ್ತಿಯವರ ಟ್ರಸ್ಟು ಅಧ್ಯಕ್ಷರಾದಂಥ ನಮ್ಮ ಮೂರ್ತಿಯವರ ಸಂಪರ್ಕ ಮಾಡಿ ಆ ಟ್ರಸ್ಟ್ ಮುಖಾಂತರ ಈ ಒಂದು RL Jalappa ಆಸ್ಪತ್ರೆ ಕಡೆಯಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ಇದು ಸಂತೋಷ ಪಡಬೇಕಾದಂಥ ವಿಷಯ. ಇದೇ ರೀತಿ ಪ್ರತಿ ವರ್ಷವೂ ಇದೇ ದಿನಾಂಕ ಅಂದು ಈ ರೀತಿ ಈ ಬಾರಿ ಮೊದಲನೇ ಬಾರಿ ಆಗಿರೋದ್ರಿಂದ ಬರೀ ಆರೋಗ್ಯ ತಪಾಸಣೆ ಮಾಡ್ತಾಯಿದ್ರಿ. ಬರೋ ವರ್ಷದಿಂದ ಆರೋಗ್ಯ ತಪಾಸಣೆ ಹಾಗೂ ರಕ್ತದಾನ ಮಾಡಿ ಆಮೇಲೆ ಈ ಕಣ್ಣು ಅದು ಎಲ್ಲ ಮಾಡಿಸಿ ಉಚಿತ ಕನ್ನಡಕ ವಿತರಣೆ ಮಾಡಬೇಕು ಅಂತ ನಾವೆಲ್ಲ ಅನ್ಕೊತಾ ಇದ್ದೀವಿ. ಅದಕ್ಕೆ ಎಲ್ಲ ನಮ್ಮ ತಾತ್ಪಾಳ್ಯದ ಮುಖಂಡರಾದಂಥ ನಮ್ಮ ಸುಬ್ರಹ್ಮಣ್ಯಾಚಾರ್ಯ ಆಗಿರ್ಬೋದು, ನಮ್ಮ ಮಾಜಿ ಪುರಸಭೆ ಸದಸ್ಯರಾದಂಥ ಸತೀಶ್ ಅವರ GNR Satish ಆಗಿರ್ಬೋದು, ನಮ್ಮ ಮುರಳಿ ಆಗಿರ್ಬೋದು, ನಮ್ಮ ಉಮಾಶಂಕರ್ ಆಗಿರ್ಬೋದು, ಇವರೆಲ್ಲರೂ ಪ್ರತಿಯೊಬ್ಬರು ನಮಗೆ ಸಹಕಾರ ಕೊಡ್ತಾರೆ ಅಂತ ಒಂದು ಆಶಾಭಾವನೆ ನಮ್ಮಲ್ಲಿದೆ. ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರೋದಕ್ಕೆ ಎಲ್ಲರಿಗೂ, ಎಲ್ಲ ನಮ್ಮ ತಾತ್ಪಾಳ್ಯದ ನಾಗರಿಕರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ. ಇನ್ನೂ ಸಾಕಷ್ಟು ಸಮಯ ಇದೆ. ನಮ್ಮ ಯುವ ಮುಖಂಡರು ಯಾರ್ಯಾರಿದ್ದಾರೋ, ನಮ್ಮ ಯುವಕರು ಇವರೆಲ್ಲರೂ ಕೈ ಜೋಡಿಸಿದ್ದಾರೆ. ಒಬ್ಬರು ಇಬ್ಬರು ಅಂತಲ್ಲ, ಎಲ್ಲರೂ ನಮ್ಮ ಯುವಕರು ಎಷ್ಟು ಜನ ಇದ್ದಾರೆ, ಎಲ್ಲರೂ ಕೈ ಜೋಡಿಸಿದ್ದಾರೆ. ಸೊ ಇದರಿಂದ ನಾವು ತುಂಬ ಸಂತೋಷ ಪಡಬೇಕಾಗಿರ್ತದೆ. ನಮ್ಮ ಸಂದೀಪು ಅವರು ನಮಗೆ, ನಮ್ಮ ಪುರಸಭೆ ಸದಸ್ಯರಾದಂಥ ಸಂದೀಪು ಅವರ ಪ್ರತಿಯೊಬ್ಬರು ನಮಗೆ ಸಹಕಾರ ನೀಡಿದ್ದಾರೆ. ಇದರಲ್ಲಿ ಎರಡನೇ ಮಾತಿಲ್ಲ. ಮುಂದಿನ ವರ್ಷ ಇದು ನಿರಂತರವಾಗಿ ಈ ಒಂದು ತಪಾಸಣೆ ಶಿಬಿರ ನಡೀಬೇಕು ಅಂತ ನಾವು ಆಶಾಭಾವನೆ ವ್ಯಕ್ತಪಡಿಸ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ಮಾಜಿ ಸದಸ್ಯರಾದಂಥ ನಮ್ಮ ಲಕ್ಷ್ಮಿ ಅವರು ಬಂದಿದ್ದಾರೆ, ಹಾಗೂ ನಮ್ಮ ಸುರೇಶು ಇವರು ಎಲ್ಲ ಇದ್ದಾರೆ, ನಮ್ಮ ಸುಬ್ರಹ್ಮಣ್ಯಣ್ಣ ಇದ್ದಾರೆ, ಇವರೆಲ್ಲ ಇದ್ದಾರೆ. ಸೊ ಇವರೆಲ್ಲರೂ ನಮಗೆ, ನಾವೆಲ್ಲರೂ ಒಂದು ಎಲ್ಲರೂ ಕೂತ್ಕೊಂಡು ಭಜನೆ ಮನೆಯಲ್ಲಿ ಚರ್ಚೆ ಮಾಡಿ ಮುಂದೆ ಹೆಂಗೆ ನಡೆಸಬೇಕು ಅಂತ ಇದ್ರ ಬಗ್ಗೆ ನಡೀಲಿ ಅಂತ ನಾವು ಮಾತಾಡ್ಬೋದು.